Davanagere Lok Sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಶ್ರೀಮತಿ ಗಾಯಿತ್ರಿ ಸಿದ್ದೇಶ್ವರ್ ಅವರು ಚನ್ನಗಿರಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಬುಳಸಾಗರ, ಕಗತೂರು, ಅಗರಬನ್ನಿಹಟ್ಟಿ ಗ್ರಾಮದಲ್ಲಿ ಮಾಜಿ ಶಾಸಕ ಮಾಡಾಳ್ ವಿರೂಪಾಕ್ಷಪ್ಪನವರ ನೇತೃತ್ವದಲ್ಲಿ ಅದ್ಧೂರಿ ಪ್ರಚಾರ ನಡೆಸಿದರು.
ನಿಮ್ಮದೊಂದು ಮತ ಮಹಿಳೆಯರ ಸಬಲೀಕರಣಕ್ಕಾಗಿ, ನಿಮ್ಮದೊಂದು ಮತ ದೇಶದ ರಕ್ಷಣೆಗಾಗಿ, ನಿಮ್ಮ ಮಹಿಳೆಯರ ರಕ್ಷಣೆಗಾಗಿ ಇದನ್ನವ್ರು ಇರೋದ್ರಿಂದ ಸದಾಕಾಲ ನಿಮ್ಮ ಜೊತೆಯಲ್ಲಿ ಇರ್ಬೇಕಾದ್ರೆ ಒಂದು ಆಫೀಸ್ ಇಲ್ಲಿ ತೆಗಿಬೇಕು ಅಂತ ನನ್ನ ಅಭಿಲಾಷೆ ಇದೆ. ಚನ್ನಗಿರಿಯಲ್ಲಿ ಒಂದು ಆಫೀಸ್ ತೆಗೆದು ನಾನು ಗಾಯತ್ರಮ್ಮನ ಎಲ್ಲಪ್ಪ ಹುಡುಕ್ಲಿ ಅನ್ನೋ ಥರ ಆಗಬಾರ್ದು. ಅದಕ್ಕಾಗಿ ಅಲ್ಲಿ ಚನ್ನಗಿರಿಯಲ್ಲಿ ಒಂದು ಆಫೀಸ್ ತೆಗೆದ್ರೆ ತಾವೆಲ್ಲ ತಮ್ಮ ಏನೇ ಕಷ್ಟ ಸುಖಗಳಿಗೆ ಹೇಳಿದ್ರು ನಾನು ವಿರೂಪಾಕ್ಷಣ್ಣರು ಮತ್ತು ಶಿವಣ್ಣವ್ರ ಜೊತೆಯಲ್ಲಿ ಒಡಗೂಡಿ ಇಬ್ಬರು ಇದರಲ್ಲಿ ನಾನು ವಿರೂಪಾಕ್ಷಣ್ಣರು ಎಲ್ಲೂ ಹೋಗಲ್ಲ, ಅವ್ರು ನನ್ನ ಜೊತೆ ಪಡ್ತೇನೆ. ಮತ್ತಲ್ಲದೆ ಇಲ್ಲೇನೇ ಯಾವುದೇ ಕಾರ್ಯ ಕೆಲಸಗಳೇ ಆಗಲಿ, ಯಾವುದೇ ನಿಮ್ಮ ಏನೇ ಕಷ್ಟ ಸುಖಗಳಿಗೂ ಭಾಗಿಯಾಗ್ತೀನಿ. ನಾಯಕ ಅಂದರೆ ಮೋದಿಜಿಯವರು. ನಮ್ಮ ಪಕ್ಷದಲ್ಲಿ ಮೋದಿಜಿಯವರಿದ್ದಾರೆ, ಅವರು ಯಾತಕ್ಕಾಗಿ?
ಈ ವೇಳೆ ಗ್ರಾಮಸ್ಥರು ಗಾಯತ್ರಿ ಸಿದ್ದೇಶ್ವರ್ ಅವರನ್ನು ಮತ್ತು ಮಾಡಾಳ್ ವಿರೂಪಾಕ್ಷಪ್ಪನವರನ್ನು ಅದ್ದೂರಿಯಾಗಿ ಸ್ವಾಗತಿಸಿದರು.
ಯಾರು ಕೂಡ ನಿಜವಾಗ್ಲೂ ಅವ್ರು ವಿರೋಧ ಮಾಡಕ್ಕೆ ಪ್ರಪಂಚನೇ ಒಪ್ಕೊಂಡಿದೆ. ಪ್ರಪಂಚದಲ್ಲಿ ವರ್ಲ್ಡ್ ಬ್ಯಾಂಕ್ನವ್ರು ಒಪ್ಕೊಂಡಿದ್ದಾರೆ. ಅವ್ರು ನೋಡಿ ಕಲೀರಿ ಅಂತ ಬೇರೆ ಬೇರೆ ದೇಶದವ್ರು ಹೇಳ್ತಾರೆ, ನರೇಂದ್ರ ಮೋದಿ ನೋಡಿ ಕಲೀರಿ ಅಂತೇಳಿ. ಆಗಿರುವಾಗ ಯಾರು ಅವ್ರ ಬಗ್ಗೆ
ಯಾವ ರೀತಿ ಎಲ್ಲ ಎಲ್ಲ ಕ್ಷೇತ್ರಕ್ಕೂ ಎಲ್ಲ ಹಳ್ಳಿಗಳಿಗೂ ಇಲ್ಲಿ ವಿರೂಪಾಕ್ಷಣ್ಣನವರೇ ಹಾಗೂ ಶಿವಕುಮಾರಣ್ಣನವರೇ,
25%ವರೆಗೂ ಓಟ್ ತಗೋಬಹುದು ಅಂತೇಳಿ ನನ್ನ ಅನಿಸಿಕೆ. ಅಷ್ಟಾಗಬೇಕು ಅಂತಂತೇಳಿ ತಮ್ಮೆಲ್ಲರ ಕಳೆ ಕಡೆಯಿಂದ ನಾನು ಕೇಳ್ತಾನ.
ಪ್ರಮುಖರೇ, ಮುಖಂಡ
ಕಮಲದ ಹೂವಿಗೆ ಹಾಕಬೇಕು. ಅಷ್ಟಕ್ಕೆ ಮಾತ್ರ ಬಗೆಹರಿಯಲ್ಲ, ಇನ್ನೂ ಬೇರೆ ಬೇರೆಯವರು ಒಂದಿನ ಯಾರೋ ಒಬ್ಬ ಬಿಜೆಪಿ ಓಟ್ ಹಾಕ್ಬೇಕು ಅಂತ ಬಯಸಿರ್ತಾನೆ. ನೀವು ನಾಲ್ಕು ಸರಿ ಮಾತಾಡ್ಸಿರೋ ಅವನಿಗೆ ಕಾರ್ಯಕ್ರಮ ಏನಿಲ್ಲಿ ನಿಂತಿದ್ದೀರೋ ಇವರೆಲ್ಲರೂ ಒಂದು ಅರ್ಧ ಗಂಟೆ ನಮ್ಮ ದೇಶಕ್ಕೋಸ್ಕರ, ನಮಗೋಸ್ಕರ, ನಮ್ಮ ಮೋದಿಗೋಸ್ಕರ, ನಮ್ಮ ಗಾಯತ್ರಕ್ಕನೋಸ್ಕರ ಚಿಂತೆ ಮಾಡಿ ಜೊತೆ ಬೆನ್ನೆಲುಬಾಗಿದ್ದಂಥವ್ರು ಏನ್ ಉಪಯೋಗ, ಇವ್ರು ಏನು ರೆಸ್ಪಾಂಡೇ ಮಾಡಲ್ಲ ಅಂತೇಳಿ. ಮೋಸ್ಟ್ಲಿ 2004ರಿಂದ 2014ರ, ಈಗ ಅದೇ 2014ರಿಂದ 2024ರವರೆಗೆ ಮೋದಿ ಅವರು ಅತ್ಯುತ್ತಮ, ಪ್ರಪಂಚನೇ ಒಪ್ಪುವಂಥದ್ದು, ಯಾರು ಕೂಡ ತೆಗಳಕ್ಕೆ ಸಾಧ್ಯನೇ ಇಲ್ಲ. ನಾವೇನಾದ್ರೂ ವಿರುದ್ಧ ಮಾತಾಡ್ತೀವಿ, ಇದೇ ಮೋದಿ, ಇದೇ ಬಿಜೆಪಿ, ಇದೇ ಯಡಿಯೂರಪ್ಪನವರು.
ಈ ಸಂದರ್ಭದಲ್ಲಿ ಬಿಜೆಪಿ ನಾಯಕರಾದ ಮಾಡಾಳ್ ಮಲ್ಲಿಕಾರ್ಜುನ್, ಶಿವಕುಮಾರ್, ಕಮಲ ನಿರಾಣಿ, ಮಂಡಲ್ ಅಧ್ಯಕ್ಷರು, ಮಂಡಲದ ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯರು, ಬೂತ್ ಮಟ್ಟದ ಅಧ್ಯಕ್ಷರು, ಗ್ರಾಮದ ಬಿಜೆಪಿ ಮುಖಂಡರು ಸೇರಿದಂತೆ ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಮುಖಂಡರು ಹಾಜರಿದ್ದರು.